ಸೂಪರ್.
ಸೊ ಅದರಲ್ಲಿ ಬಂದು ಪ್ಯಾಕಿಂಗ್ ಜಾಬ್ಸ್ ಮತ್ತೆ ಮಿಷನರಿ ಜಾಬ್ಸ್ ಇದೆ ಸರ್. ಮನೇಲಿ ಕುತ್ಕೊಂಡು ಮಾಡ್ಬೋದು. ಇದಕ್ಕೆ ಯಾವುದೇ ತರದಾದ ಕ್ವಾಲಿಫಿಕೇಶನ್ ಅವಶ್ಯಕತೆನೇ ಇಲ್ಲ. ನೀವು ದಿನಕ್ಕೆ ಒನ್ ಅವರ್ ಟೈಮ್ ಕೊಟ್ರೆ ಸಾಕು, ನಿಮ್ಗೆ ಆರಾಮಾಗಿ ಜಾಬ್ ಮಾಡ್ಕೋಬಹುದು.
ಅಷ್ಟೇ.
ನಿಮಗೆ ಬಲ್ಕ್ ಆಗಿ ಐಟಮ್ಸ್ ನ ಪ್ರೊವೈಡ್ ಮಾಡ್ತೀವಿ. ನಾವು ರಾ ಮೆಟೀರಿಯಲ್ಸ್ ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ.
ಓಕೆ
ನೀವು ಜಸ್ಟ್ ಇದನ್ನ ಪ್ಯಾಕ್ ಮಾಡಿ ಕೊಡ್ಬೇಕಾಗುತ್ತೆ. ಕೆಜಿ ಆಫ್ ಅಗರಬತ್ತಿ ಕಳ್ಸ್ಕೊಟ್ಟಿರ್ತೀವಿ, ಶೀಟ್ಸ್ ನಾವೇ ಪ್ರೊವೈಡ್ ಮಾಡಿರ್ತೀವಿ. ಸೊ ನೀವು ಜಸ್ಟ್ ಈ ಶೀಟ್ಸ್ಗೆ ಟೆನ್ ಪೀಸಸ್ ಆಫ್ ಅಗರಬತ್ತಿ ಹಾಕೊಟ್ರೆ ನಿಮ್ ಕೆಲಸ ಮುಗೀತು.
ಓಕೆ
ಆಫೀಸ್ ಅಲ್ಲಿ ಯಾವುದೇ ನಿಮ್ಗೆ ರಿಸ್ಕ್ ತಗೊಂಡ್ ಮಾಡೋ ಅಂತ ಅವಶ್ಯಕತೆನೇ ಇಲ್ಲ. ಸಿಂಪಲ್ ಅಂಡ್ ಈಸಿ ವರ್ಕ್ ಆಗಿರುತ್ತೆ ಸರ್.
ಸೊ ಅದೇ ನಿಮ್ದು ಲೈಸೆನ್ಸ್ ಎಲ್ಲ ಇದೆ, ಒಂದ್ ಸ್ವಲ್ಪ ಲುಕ್ ತೋರಿಸ್ಬೋದಾ?
ಹಾ ಸರ್, ಬನ್ನಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಕಸ್ಟಮರ್ಸ್ ಇವ್ರ ಕಡೆ ತಗೊಂಡೋಗಿದ್ದಾರೆ. ಓಕೆ,
ಸೊ ಇವರೆಲ್ಲ ನಮ್ಮ ಹ್ಯಾಪಿ ಕಸ್ಟಮರ್ಸ್. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಮೇಡಮ್.
ನಮಸ್ತೆ sir.
So first of all ನಮ್ಮ ವೀಕ್ಷಕರಿಗೆ ನಾವು ಎಲ್ಲಿ ಬಂದಿದೆ ಅಂತ ತಿಳಿಸ್ಬಿಡಿ,
ಸರ್, ಇವಾಗ ನೀವಿರೋದು ಬಂದು ಎಸ್ ಎಲ್ ವಿ ಮಹಿಳಾ ಮಾರ್ಟ್ ಅಂಡ್ ಮಾರ್ಕೆಟಿಂಗ್ ಅಲ್ಲಿ. ಸೊ ನಮ್ಮ ಎಸ್ ಎಲ್ ವಿ ಮಹಿಳಾ ಮಾರ್ಟ್ ಅಂಡ್ ಮಾರ್ಕೆಟಿಂಗ್ ಅಲ್ಲಿ ನಾವು ತುಂಬಾ ಸಾಕಷ್ಟು ಜಾಬ್ ಆಪರ್ಚುನಿಟೀಸ್ ತಂದಿದ್ದೀವಿ.
ಆಪರ್ಚುನಿಟೀಸ್ ಕೊಡಿ.
ಸೊ ಅದರಲ್ಲಿ ಬಂದು ಪ್ಯಾಕಿಂಗ್ ಜಾಬ್ಸ್ ಮತ್ತೆ ಮಿಷನರಿ ಜಾಬ್ಸ್ ಇದೆ.
ಸೂಪರ್. ಅಂದ್ರೆ ಲೈಕ್ ಮನೇಲಿ ಕೂತ್ಕೊಂಡೇ ಮಾಡ್ಬೋದು ಅಂತ ಒಂದು ಕೆಲಸ.
ಹಾ ಸರ್, ಮನೇಲಿ ಕುತ್ಕೊಂಡ್ ಮಾಡ್ಬೋದು. ಇದಕ್ಕೆ ಯಾವುದೇ ತರದಾದ ಕ್ವಾಲಿಫಿಕೇಶನ್ ಅವಶ್ಯಕತೆನೇ ಇಲ್ಲ. ನೀವು ದಿನಕ್ಕೆ ಒನ್ ಅವರ್ ಟೈಮ್ ಕೊಟ್ರೆ ಸಾಕು, ನಿಮ್ಗೆ ಆರಾಮಾಗಿ ಜಾಬ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಅಷ್ಟೇ. ಸೊ ಈಗ ಸಾಕಷ್ಟು ಜನ ಹಳ್ಳಿಯಲ್ಲಿ ಅಥವಾ ಸಿಟಿಗಳಲ್ಲಿ ಕೂಡ ಈ ತರ ಒಂದು ಅವಕಾಶ ಹುಡುಕ್ತಿರ್ತಾರೆ.
ಹ್ಮ್
ಏನಪ್ಪ ಲೈಕ್ ಮನೆಯಲ್ಲಿ ಕೆಲವ್ರಿಗೆ ಹೆಣ್ಮಕ್ಳಿಗೆ ಹೊರಗೆ ಕಳ್ಸಲ್ಲ, ಜಾಬ್ ಮಾಡಕ್ಕಿರ್ಬೋದು, ಅಂತವ್ರಿಗೆ ಇದನ್ನ ಸೂಕ್ತವಾದ ಅಂತ ಅನ್ಕೋಬೋದಾ ನಾವು?
ಹೌದು ಹೌದು ಸರ್, ನಮ್ಮ ಹತ್ರ ಇಂಥ customers ten thousand happy customers ಅಂತ ಇದ್ದಾರೆ. ಸೊ ನೀವು ಇಲ್ಲೆಲ್ಲ ನೋಡ್ಬೋದು ನಮ್ ಕಸ್ಟಮರ್ಸ್ ಎಷ್ಟ್ ಜನ ಇದ್ದಾರೆ ಅಂತ.
ಓಕೆ.
ಸೊ ಇವರು ಮನೇಲೆಲ್ಲ ಕೂತ್ಕೊಂಡು ಆರಾಮಾಗಿ ಕೆಲಸ ಮಾಡ್ತಿದ್ದಾರೆ ಸರ್.
ಸೊ ಯಾವ ತರ ಈ ಒಂದು ಜಾಬ್ ಆಪರ್ಚುನಿಟಿ, ಯಾವ ತರ ಮಷಿನರೀಸ್ ಇದೆ ಅಂತ ಸ್ವಲ್ಪ ನಾವು ವೀಕ್ಷಕರಿಗೆ ತಿಳಿಸ್ಬಿಡಿ ಅಂತ.
ಸರ್, ನಮ್ಮಲ್ಲಿ ಬಂದು ಪ್ಯಾಕಿಂಗ್ ಮಿಷಿನ್, ಪ್ಯಾಕಿಂಗ್ ಜಾಬ್ ಮತ್ತೆ ಮಿಷನರಿ ಜಾಬ್ಸ್ ಇದೆ.
ಹ್ಮ್
ಪ್ಯಾಕಿಂಗ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಈ ತರ ನಿಮ್ಗೆ ಬಲ್ಕ್ ಆಗಿ ಐಟಮ್ಸ್ ನ ಪ್ರೊವೈಡ್ ಮಾಡ್ತೀವಿ. ನಾವು ರಾ ಮೆಟೀರಿಯಲ್ಸ್ ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ.
ಓಕೆ.
ನೀವು ಜಸ್ಟ್ ಇದನ್ನ ಪ್ಯಾಕ್ ಮಾಡಿ ಕೊಡ್ಬೇಕಾಗುತ್ತೆ. ನಾವ್ ಹೇಳ್ತೀವಿ ಯಾಕೆ ಪ್ಯಾಕ್ ಮಾಡ್ಕೊಡ್ಬೇಕು ಅಂತ, ಆ ತರ ನೀವು ಪ್ಯಾಕ್ ಮಾಡ್ಕೊಟ್ರೆ ಸಾಕು ಸರ್.
ಈಗ ಕೆಲವ್ರಿಗೆ ತಲೆಯಲ್ಲಿ ಓಡ್ತಾ ಇರುತ್ತೆ, ಏನಪ್ಪ ಇದೇನೋ ಸ್ಕ್ಯಾಮ್ ಆಗತ್ತಾ, ಫ್ರಾಡ್ ಆಗತ್ತಾ, ಏನೋ ಈ ತರ ಇರುತ್ತಲ್ಲ.
ಹ್ಮ್ ಸರ್, ನಮ್ಮ ಆಫೀಸ್ ಬಂದು ಗವರ್ಮೆಂಟ್ ಸರ್ಟಿಫೈಡ್ ಆಗಿದೆ. ಇದು ಯಾವುದೇ ತರದ ಫ್ರಾಡ್ ಅಥವಾ ಸ್ಕ್ಯಾಮ್ ಏನೂ ಇಲ್ಲ ಸರ್. ಅದಕ್ಕೆ ನಾವು ಹೇಳ್ತೀವಲ್ಲ, ಬಂದು ಒಂದ್ಸರಿ ನಮ್ಮ ಆಫೀಸ್ ನ ವಿಸಿಟ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ನಾವು ನಿಮ್ಗೆ ಅಗ್ರಿಮೆಂಟ್ ಕೂಡ ಕಟ್ಕಳಿಸ್ತೀವಿ.
okay. So agreement A to Z ಎಲ್ಲ ನೀವು ಹೇಳ್ಕೊಡ್ತೀರಾ, ಮತ್ತೆ ಇವನ್ ಪ್ಯಾಕೇಜಿಂಗ್ ಯಾವ ತರ ಮಾಡ್ಬೇಕು ಅಂತ ಕೂಡ ಅದು ಕೂಡ ಟ್ರೈನಿಂಗ್ ಕೊಡ್ತೀರಾ.
ಹೌದು
ಸೊ ಈಗ ನನಗೆ ಹಾ ಸೊ ಈಗ ನನಗೆ ಯಾವ ತರ ಆಪರ್ಚುನಿಟೀಸ್ ಇದೆ, ಯಾವ್ಯಾವ ಜಾಬ್ಸ್ ಇದೆ ಅಂತ ಸ್ವಲ್ಪ ಹೇಳ್ಬಿಡಿ ಅಂತ.
ಹೌದು ಸರ್, ಡೆಮೋ ಕೊಟ್ಟು ಕಳಿಸ್ತೀವಿ ಸರ್. ನಮ್ಮ ಹತ್ರ ಬಂದು ಟೂ ಟೈಪ್ ಜಾಬ್ಸ್ ಇದೆ. ಒಂದ್ ಬಂದು ಪ್ಯಾಕಿಂಗ್, ಇನ್ನೊಂದ್ ಬಂದು ಮಿಷಿನ್ಸ್. ಸೊ ಪ್ಯಾಕಿಂಗ್ ಜಾಬ್ ಅಲ್ಲಿ ನಾವ್ ಈ ತರ ಬಲ್ಕ್ ಆಗಿ ಕೊಡ್ತೀವಿ.
ಹ್ಮ್
ನೀವು ಜಸ್ಟ್ ಸರ್ ಅಗರಬತ್ತಿ, ಕರ್ಪೂರ ಈ ತರ ಹೋಮ್ ಬೇಸ್ಡ್ ಐಟಮ್ಸ್ ಇರುತ್ತೆ sir.
ಏನದು ಮ್ಯಾಮ್ ಅದು? ಹಾ Okay.
Ten types of items ಕೊಡ್ತೀವಿ. ನಮ್ಮ ಮಾರ್ಕೆಟಿಂಗ್ ಅಲ್ಲಿ ಯಾವ ಟ್ರೆಂಡಿಂಗ್ ಆಗಿರುತ್ತೋ ನಾವು ನಿಮ್ಗೆ ಅದನ್ನ ಪ್ರೊವೈಡ್ ಮಾಡ್ತೀವಿ. ನೀವು ಜಸ್ಟ್ ಅದನ್ನ ಪ್ಯಾಕ್ ಮಾಡ್ಕೊಡ್ಬೇಕಾಗುತ್ತೆ.
ಹಾ ಪ್ಯಾಕ್ ಮಾಡ್ಕೊಂಡು ಕೊಡ್ಬೇಕು.
ಹೌದು,
ಈ ತರ ಸ್ಪೆಸಿಫಿಕ್ ಇರಲ್ಲ, ಲೈಕ್ ಅಗರಬತ್ತಿನೂ ಕೊಡ್ಬೋದು, ಕರ್ಪೂರ ಕೂಡ ಕೊಡ್ಬೋದು.
ಸ್ಪೆಸಿಫೈ ಇರಲ್ಲ ಸರ್.
ಸೊ ಈ ತರ ಇರುತ್ತೆ.
ಹೌದು ಸರ್. ಇವಾಗ ನಿಮ್ಗೆ ಪ್ಯಾಕಿಂಗ್ ಜಾಬ್ ಬಗ್ಗೆ ಡೆಮೋ ಕೊಡ್ತೀನಿ, ಬನ್ನಿ ಸರ್.
ಓಕೆ
ಸೊ ಇವಾಗ ನಾವು ಈ ತರ ನಿಮ್ಗೆ ಒನ್ ಕೆಜಿ ಆಫ್ ಅಗರಬತ್ತಿ ಕಳ್ಸ್ಕೊಟ್ಟಿರ್ತೀವಿ. ಶೀಟ್ಸ್ ನಾವೇ ಪ್ರೊವೈಡ್ ಮಾಡಿರ್ತೀವಿ. ಸೊ ನೀವು ಜಸ್ಟ್ ಈ ಶೀಟ್ಸ್ಗೆ ಟೆನ್ ಪೀಸಸ್ ಆಫ್ ಅಗರಬತ್ತಿ ಹಾಕೊಟ್ರೆ ನಿಮ್ ಕೆಲಸ ಮುಗೀತು ಅಷ್ಟೇ.
ಓಕೆ ಅಷ್ಟೇ.
Very easy.
Okay, so
ನೀವು ಸೀರಿಯಲ್ ಕೂಡ ನೋಡ್ಕೊಂಡು ಪ್ಯಾಕ್ ಮಾಡ್ಕೊಬೋದು ಸರ್, ಅಷ್ಟೊಂದು ಕಷ್ಟನೇ ಇರೋದಿಲ್ಲ ನಿಮ್ಗೆ.
ಸೊ ಆಲ್ಮೋಸ್ಟ್ ಹತ್ತು ಸಾವಿರ ಜನ ಕಸ್ಟಮರ್ಸ್ ನಿಮ್ಮ ಹತ್ರ ಈಗ ಕೆಲಸ ಮಾಡ್ತಿದ್ದಾರೆ.
ಹೌದು
ಸೊ ಇಲ್ಲಿ ಲೈಕ್ ಮತ್ತೆ ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಅಂತ ನಿಮ್ದು?
ಸರ್, ನಮ್ಮ ಬ್ರಾಂಚಸ್ ಬಂದು ರಾಮಮೂರ್ತಿ ನಗರ್ ಇದೆ, ಹೊಸಕೋಟೆ ಇದೆ, ತುಮಕೂರು, ರಾಯಚೂರು, ಇವಾಗ ಹೊಸೂರಲ್ಲಿದೆ ಸರ್. ಫೈವ್ ಬ್ರಾಂಚಸ್ ಇದೆ ನಮ್ದು.
ಓಕೆ, ಸೊ ಈಗ ಅದೇ ತುಂಬಾ ಸಿಂಪಲ್ ಆಗಿದೆ, ಆರಾಮಾಗಿ ನೀವು ಹೇಳೋ ಹಾಗೆ ಸೀರಿಯಲ್ ನೋಡ್ಕೊಂಡು.
ಸೀರಿಯಲ್ ರೀಲ್ಸ್ ನೋಡ್ಕೊಂಡು ಆರಾಮಾಗಿ ಮುಗಿಸ್ಬೋದು ಸರ್.
ಓಕೆ, ಸೊ ಈಗ ನಮ್ಗೆ ಮಷಿನರೀಸ್ ವರ್ಕ್ ಕೂಡ ಇದೆ ಅಂತ ಹೇಳಿದ್ರಲ್ಲ, ಅದು ಕೂಡ ನಮ್ಗೆ ಸ್ವಲ್ಪ ತಿಳಿಸ್ಬಿಡಿ ಅಂತ.
ಹೌದು, ಎಸ್ ಬನ್ನಿ ಸರ್, ನಮ್ಗೆ ಮಿಷಿನರಿ ಜಾಬ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇವೆಲ್ಲ ನಮ್ಮ ಹತ್ರ ಇರೋ ಮಿಷಿನ್ಸ್ ಸರ್.
ಓಕೆ, ಹಾ, ಸೊ
ಸರ್ ನಮ್ಮ ಹತ್ರ ಬಂದು ಟೆನ್ ವೆರೈಟೀಸ್ ಆಫ್ ಮಿಷಿನ್ಸ್ ಇದಾವೆ.
ಹ್ಮ್
ಸೊ ಇದು ಕಾಟನ್ ವಿಕ್ಸ್ ಮಿಷಿನ್ ಅಂತ. ಸೊ ಈ ತರ ಬತ್ತಿ ಮಾಡುವಂತ ಮಿಷಿನ್ ಇದು, ಓಕೆನಾ?
ಓಕೆ,
ನೆಕ್ಸ್ಟ್ ಬಂದು ರೌಂಡ್ ಬತ್ತಿ ಮೇಕಿಂಗ್ ಮಿಷಿನ್. ಸೊ ಇದು ಬಂದು ಈ ತರ ಬತ್ತಿ ಮಾಡೋ ಮಿಷಿನ್.
ಈ ತರ. ಓಕೆ
ಇದು ಬಂದು mini oil making machine sir. ಇದರಲ್ಲಿ ನಾವು ಕಡಲೆ ಬೀಜ ಎಣ್ಣೆ ಮಾಡ್ಕೊಬಹುದು, ಸಾಸಿವೆ ಎಣ್ಣೆ ಮಾಡ್ಕೊಬಹುದು, ವೆರೈಟೀಸ್ ಆಫ್ ಆಯಿಲ್ ನ ಮಾಡ್ಕೊಬಹುದು ಇದು.
ಓಕೆ,
ಇದು ಬಂದು same cotton wicks making machine, ಮತ್ತೆ ಇಲ್ಲಿ ಸೀಲಿಂಗ್ ಕೂಡ ಆಗುತ್ತೆ. ಈ ತರ Two in one machine.
so two in one ಇದೆ ಇದು. so ಇದಕ್ಕೆ ರಾ ಮಟೀರಿಯಲ್ಸ್ ಎಲ್ಲ ನೀವೇ ಪ್ರೊವೈಡ್ ಮಾಡ್ತೀರಾ?
ಹೌದು ಸರ್, ರಾ ಮಟೀರಿಯಲ್ಸ್ ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ.
Okay, next.
ಇದು ಬಂದು ಮಿನಿ ವೇಯಿಂಗ್ ಮಿಷಿನ್ ಅಂತ. ಇವಾಗ ಸಾಸಿವೆ ಎಲ್ಲ ಗ್ರಾಮ್ ಲೆಕ್ಕದಲ್ಲಿ ಹಾಕೊಬಹುದು ಇದರಲ್ಲಿ.
ಓಕೆ, ಸೊ ಇದನ್ನ ಲೈಕ್ ಏನು ದವಸ ಧಾನ್ಯಗಳ ಅಂಗಡಿಗಳಲ್ಲಿ ಕೂಡ ಅವರೇ ಒಂದು ಸ್ವಂತ ಮಾರ್ಕೆಟಿಂಗ್ ಕೂಡ ಮಾಡ್ಕೋಬಹುದು ಇದರಿಂದ.
ಹಾ ಹಾಕೊಬಹುದು ಮಾಡ್ಕೊಬಹುದು.
ಹಾ,
ಸೊ ಇದು ಬಂದು velvet pencil making machine sir.
Okay,
ಇದಕ್ಕೆ ರಾ ಮೆಟೀರಿಯಲ್ ಸಹ ನಾವೇ ಪ್ರೊವೈಡ್ ಮಾಡ್ತೀವಿ. ನೀವು ನಮ್ಗೆ ನೋಡಿ glue, pencil sticks, colour powders ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ.
ಸೊ ಇದಕ್ಕೆಲ್ಲ ಅದೇ ಟ್ರೈನಿಂಗ್ ಎಲ್ಲ ನೀವೇ ಪ್ರೊವೈಡ್ ಮಾಡ್ಕೊಡ್ತೀರಾ ಅಂತ ಅಂದ್ರಿ ನೀವು.
ಹೌದು ಸರ್, ನಮ್ ಕ ನಮ್ಮವರೇ ಬಂದು ನಿಮ್ಗೆ ಟ್ರೈನಿಂಗ್ ಆಗ್ಲಿ, ಡೆಮೋ, ಮಿಷಿನ್ ಇನ್ಸ್ಟಾಲೇಷನ್ ಕೂಡ ನಮ್ ಕಡೆಯಿಂದನೇ ಆಗುತ್ತೆ.
Okay, next ma'am.
So ಇದು ಬಂದು ಕಪ್ ಸಾಂಬ್ರಾಣಿ ಮೇಕಿಂಗ್ ಮಿಷಿನ್.
ಓಕೆ
ಇದು ಬಂದು brand sealing machine sir.
okay,
ಇದು ಬಂದು ಸ್ಕ್ರಬ್ಬರ್ ಸೀಲಿಂಗ್ ಮಿಷಿನ್.
ಸೊ ಈ ತರ ಆಗುತ್ತಲ್ಲ?
ಹಾ, ಇದು ಈ ತರ ಆಗುತ್ತೆ. ಸೊ ಇದು ಬಂದು ನಾವು ಈ ತರ ಆರಾಮಾಗಿ ಸೀಲ್ ಮಾಡ್ಕೊಬಹುದು.
ಓಕೆ,
ಸೊ ನೆಕ್ಸ್ಟ್ ಮಿಷಿನ್ ಬಂದು ಇದನ್ನ ನಾವು ಆರಾಮಾಗಿ ಈ ತರ ಸೀಲ್ ಮಾಡ್ಕೊಬಹುದು ಸರ್.
ಈ ತರ ಮಾಡ್ಕೋಬಹುದು.
ನಮ್ ನಮ್ಮ ಆಫೀಸ್ ಅಲ್ಲಿ ಯಾವುದೇ ನಿಮ್ಗೆ ರಿಸ್ಕ್ ತಗೊಂಡ್ ಮಾಡೋ ಅಂತ ಅವಶ್ಯಕತೆನೇ ಇಲ್ಲ. ಸಿಂಪಲ್ ಅಂಡ್ ಈಸಿ ವರ್ಕ್ ಆಗಿರುತ್ತೆ ಸರ್.
ಸೊ ಅದೇ ನಿಮ್ದು ಲೈಸೆನ್ಸ್ ಎಲ್ಲ ಇದೆ, ಒಂದ್ ಸ್ವಲ್ಪ ಲುಕ್ ತೋರಿಸ್ಬೋದಾ?
ಹಾ ಸರ್, ಬನ್ನಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಕಸ್ಟಮರ್ಸ್ ಇವ್ರ ಕಡೆ ತಗೊಂಡೋಗಿದ್ದಾರೆ. ಓಕೆ,
ಸೊ ಇವರೆಲ್ಲ ನಮ್ಮ ಹ್ಯಾಪಿ ಕಸ್ಟಮರ್ಸ್ ಸರ್.
ಹಾ ಹಾ ನೋಡ್ತಾ ಇದೀವಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು, ಉದ್ಯಮ ಸರ್ಟಿಫಿಕೇಟ್ ಇದೆ, ಜಿ ಎಸ್ ಟಿ ಇದೆ ಅಂಡ್ ರಿಜಿಸ್ಟರ್ ಆಗಿದೆ.
ಸರ್, ನಮ್ಮ ಆಫೀಸ್ ಬಂದು ಆಲ್ ಓವರ್ ಕರ್ನಾಟಕ ನಾವ್ ಎಲ್ಲೇ ಇದ್ದು ನಾವು ಮಿಷಿನ್ಸ್ ಆಗ್ಲಿ ಪ್ಯಾಕಿಂಗ್ ಆಗ್ಲಿ ಸಪ್ಲೈ ಮಾಡ್ತೀವಿ ಸರ್.
ಓಕೆ, ಸೊ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ ಅಂತ?
ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮ್ಗೆ ಫುಲ್ ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತೀವಿ ಸರ್.
ಓಕೆ, ಸೊ ವೀಕ್ಷಕರೇ, ದಯವಿಟ್ಟು ಯಾವುದೇ ರೀತಿ ಕಾಲಲ್ಲಿ ಡೀಲ್ ಮಾಡ್ಕೊಳಕ್ ಹೋಗಬೇಡಿ. ಇಲ್ಲಿ ಫೇಸ್ ಟು ಫೇಸ್ ಮೀಟ್ ಮಾಡಿ, ನಿಮ್ಗೆ ಇಷ್ಟ ಆದರೆ ಅವ್ರು ಮಾಡ್ಬೋದಲ್ವಾ?
ಹೌದು ಸರ್, ಹೌದು.
ಓಕೆ, ಸೊ ಯಾವುದೇ ರೀತಿ ಒತ್ತಾಯ ಇಲ್ಲ,
ಸೊ ನಮ್ಗೂನು ಏನಾಗುತ್ತೆ ಅಂದ್ರೆ ಕಸ್ಟಮರ್ ಜೊತೆ ಮಾತಾಡಿದ್ರೆ ಸೊ ಅವ್ರಿಗೂನು ಒಂದು ಟ್ರಸ್ಟ್ ಅಂತ ಬರುತ್ತೆ ಸರ್.
ಒಂದು ಕ್ಲಾರಿಫಿಕೇಶನ್ ಕೂಡ ಇರುತ್ತೆ.
ಹೌದು.
ಈಗ ಈ ಒಂದು ವಿಡಿಯೋದಲ್ಲಿ ಅಷ್ಟೇನು ಸಾಕಷ್ಟು ಇನ್ವೆಸ್ಟ್ಮೆಂಟ್ ಬಗ್ಗೆ ನಾವು ತಿಳಿಸ್ಕೊಟ್ಟಿಲ್ಲ, ಅದು ಕೂಡ ನಿಮ್ ನಿಮ್ ಕಾಲ್ ಮಾಡಿ ಅಥವಾ ನಿಮ್ ಮೀಟ್ ಮಾಡಿದ್ಮೇಲೆ ಗೊತ್ತಾಗ್ಬೋದು.
ಹ್ಮ್ ಗೊತ್ತಾಗುತ್ತೆ, ಹೌದು.
Okay ma'am, so thank you so much ma'am.
Thank you sir.